ಒಂದಾನೊಂದು ಕಾಲದಲ್ಲಿ ದಟ್ಟ ಅರಣ್ಯದಲ್ಲಿ ನರಿ ವಾಸಿಸ್ತಾ ಇತ್ತು. ಅದು ಸಣ್ಣ ಪುಟ್ಟ ಪ್ರಾಣಿಗಳನ್ನ ತನ್ನ ಜಾಲದೊಳಗೆ ಸಿಲುಕಿಸಿ ಬೇಟೆಯಾಡ್ತಾ ಇತ್ತು. ಅದು ಸಕ್ಕರೆ ಥರ ಎಷ್ಟೊಂದು ಸಿಹಿ ಸಿಹಿ ಮಾತಾಡ್ತಾ ಇತ್ತು ಅಂದರೆ ಆ ಕಾಡಿನ ಮುಗ್ಧ ಪ್ರಾಣಿಗಳು ನರಿ ಮಾತಿಗೆ ಮರುಳಾಗಿ ಬಂದು ನರಿಯ ಶಿಕಾರಿಯಾಗಿ ಬಿಡ್ತಾ ಇತ್ತು. ಮಕ್ಕಳೇ, ಒಂದು ದಿನ ಈ ಗುಳ್ಳೆ ನರಿ ಶಿಕಾರಿ ಹುಡುಕ್ತಾ ಕಾಡಲ್ಲಿ ಅಲಿತಾ ಇತ್ತು. ಅಷ್ಟೊತ್ತಿಗೆ ಮರವೊಂದರಲ್ಲಿ ಕೋಳಿಯೊಂದು ಆರಾಮಾಗಿ ಕುಳಿತಿದ್ದನ್ನ ನರಿ ನೋಡುತ್ತೆ. ಕೊಬ್ಬಿದ ಕೋಳಿ ನೋಡಿ ನರಿ ಬಾಯಲ್ಲಿ ನೀರೂರಿತು. ಹೇಗಾದ್ರೂ ಮಾಡಿ ಈ ಕೋಳಿಯನ್ನ ಶಿಕಾರಿ ಮಾಡಿಬಿಡ್ಬೇಕು ಅಂತ ವಿಚಾರ ಮನಸ್ಸಲ್ಲೇ ಹೊಳಿತು. ಆದರೆ ಕೋಳಿ ಎತ್ತರದ ಮರದ ಟೊಂಗೆಯಲ್ಲಿತ್ತು. ಅಷ್ಟೆತ್ತರದ ಟೊಂಗೆ ಹತ್ತೋದು ನರಿಗೆ ಅಸಾಧ್ಯವಾದ ಮಾತಾಗಿತ್ತು. ಹೇಗಾದರೂ ಬಣ್ಣದ ಮಾತಾಡಿ ಕೋಳಿಯನ್ನ ಕೆಳಗೆ ಬರೋ ಹಾಗೆ ಮಾಡಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಳ್ತ. ಕೋಳಿ ಕುಳಿತಿದ್ದ ಮರದ ಹತ್ತಿರ ಬಂದ ಗುಳ್ಳೆ ನರಿ.